ಏನಪ್ಪ ಇಷ್ಟೊಂದು ಚಳಿ ಹಿಡಿತದೆ. ಅಪ್ಪ, ಅಯ್ಯೋ, ಯಾರು ಬರ್ತಾನೆ ಇವಳೆ ಕಡಿಕೆ? ಕೂಗಕ್ಕೂ ಆಯ್ತಲ್ಲ. ಯಾರಿದ್ದೀರವ್ವ? ಉಫ್, ಏನು ಈ ಪಟ್ಟಿ ಸರಿ ಸರಿ ಆಳ್ ಕರೆಯೋಳು ನಾನು. ಈಗ ಒಬ್ಳೆ ಬಂದಾಗಲೇ ಹಿಂಗೆ ಹುಷಾರ್ ತಪ್ಪಬೇಕಾ? ಯಾರಪ್ಪ ಮಾಡೋರು? ಅಯ್ಯೋ, ಉಫ್, ಯಾರೋ ಹೋಯ್ತಿದ್ದೀರವ್ವ, ಬನ್ನಿಲಿ. ಅಯ್ಯೋ, ಹೆಂಗಪ್ಪ ಕರೆಯನೆ? ಫೋನು ಅದೆಲ್ಲಿ ಮಡಗೋದ್ನ ಗೊತ್ತಿಲ್ಲ. ಉಫ್, ಸರಿ ಸರಿ ಎದಳಕ್ಕೆ ಐತಲ್ಲ. ಅಯ್ಯೋ ದೇವ್ರೆ, ಯಾರಾದರೂ ಬರ್ಲಪ್ಪ. ಆಳ್ಗರಿದು ಒಂದೇ ರಾತ್ರಿಗೆ ಏನಾಗೋಯ್ತು? ಅಯ್ಯಪ್ಪ, ಅಯ್ಯೋ, ಯಾರು ಈ ಕಡೆ ತಿರ್ಗಿ ನೋಡಿ ನೀವಲ್ಲಪ್ಪ. ಯಾರಿದ್ದೀರಿ? ಬನ್ರಪ್ಪ ಇಲ್ಲಿ. ಓ ಅಮ್ಮ, ಇದ್ಯಾಕಮ್ಮ ಕೂಗ್ತಿದಲ್ಲ? ಏನಾಯ್ತು ಸಣ್ಣಮ್ಮ? ಅವ್ವ ಬಂದ? ಯಾರ ತಾಯಿ ನೀನು? ಅಯ್ಯೋ, ನಾನ್ ಕಣಮ್ಮ, ಕಾವೇರಿ ಸೊಸೆ. ಅಯ್ಯೋ, ನೀನ ಮಗ ಯಾರೋ? ಅವ್ವ, ನಮ್ಮ ಮನೆಗೆ ಹೋಗ್ಬಿಟ್ಟು ಯಾರನ್ನಾರು ಬರಕ್ಕೆ ಹೇಳವ್ವ. ಯಾಕಮ್ಮ, ಹುಷಾರಿಲ್ವಾ? ಅಯ್ಯೋ ಇಲ್ಲ ಕಣ್ ಮಗ, ಇಲ್ಲ ಆಯ್ತಲ್ಲ. ನೀನ್ ಯಾಕೆ ಇಲ್ಲಿ ಮನಗಿದ್ವಿ ಒಬ್ಳೆಯ? ಅಯ್ಯೋ ಬಂದೆ ಮಗ, ಇದ್ದಕ್ಕಿದ್ದಂಗೆ ಯಾಕೋ ಚಳಿ ಜ್ವರ ಬಂದ್ಬಿಡ್ತು. ನೆನೆ ಮನೆಯೆಲ್ಲ ಧೂಳು ಗೀಳು ಹೊಡೆದ್ಬಿಟ್ಟು ಹೊಸಿ ಜಾಸ್ತಿ ಕೆಲಸ ಮಾಡಿದೆ. ಮೈ ಕೈ ನೋವು ಅಂತ ಅಡುಗೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಹಾಗೆ ಮನಿಕಬಿಟ್ನಾ. ಈಗೇನು ಏನು ಚಳಿ ಚಳಿ ಆಯ್ತಾನೆ ಇಲ್ಲ, ಎದಳಕ್ಕೂ ಆಯ್ತಲ್ಲ. ಏನು ಮಾಡೋಣವ, ಎದ್ ಬಂದು ಯಾರನ್ನೂ ಕರೆಯೋಕ್ಕಾಗ್ಲಿಲ್ಲ. ಇನ್ನು ಮನೆಗೂ ಹೋಗ್ಕೈತಲ್ಲ. ಅದಕ್ಕೆ ಅವ್ವ ನಮ್ಮ ಮನೆಗೆ ಹೋಗ್ಬಿಟ್ಟು ಹಸಿ ಯಾರಿಗಾರು ಹೇಳವ, ಹೆಂಗೆ ಹುಷಾರಿಲ್ಲ ಮನಗ್ಬಿಟ್ಟವಳೆ, ಚಳಿ ಜ್ವರ ಅಂತವಳೆ, ಒಂಚೂರು ಹೋಗಿ ಅಂತ. ಹ್ಞೂ ಸರಿ ಸರಿ, ತಡಿ ಹೇಳ್ತೀನಿ. ಹ್ಞೂ ಹೋಗು ಹೋಗವ, ನಿನ್ ತಮ್ಮಯ್ಯ ಬಿರ್ನೆ ಬರಳು. ಆಳ್ಗರಿಯವಳು ನಾನು ಈಗಲೇ ಬಂದೆ ಇಲ್ಲಿಗೆ. ಅಯ್ಯೋ, ಏನು ಕೆಲಸ ಮಾಡಿದವರು ಆಗೋದು ಎಲ್ಲಾನು ಒಂದೇ ದಿನ ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ನಲ್ಲ, ಆಳ್ಗರಿ ಹುಳ ಇದ್ದು ಅಂತ. ಅದಕ್ಕೆ ಆಯಾಸ ಆದಂಗೆ ಚಳಿ ಜ್ವರ ಬಂದ್ಬಿಟ್ಟವೆ. ಹೋಗ ಹೋಗವ, ಕರಿ ಹೋಗು. ಹ್ಞೂ, ಆಯ್ತಾಯ್ತು ಹೇಳ್ತೀನಿ, ಬಿರ್ನೆ ಬರಕ್ಕೆ ಹೇಳವ. ಹ್ಞೂ ಆಯ್ತಾಯ್ತು. ದೇವ್ರೆ, ಬಾಯೆಲ್ಲ ಒಣಗ್ತಾ ಕೂತದೆ. ಗಂಡ ಅನ್ಸ್ಕೊಳ್ಳೋನು ಲೋಪ ನನ್ನ ಮಗ ತಿರುಗಿ ನೋಡ್ನಿಲ್ವಲ್ಲ. ಇಲ್ಲೇ ಬಾ ಅಂದ್ರೆ ಹೊಂಟೋದ. ಇದ್ದಿದ್ರೆ ಅವನೂರು ಬಿಸಿನೀರಾರು ಕಾಯಿಸ್ಕೊಡೋಣ. ಸೂತರಿಕೆ ಯಾಕೆ ಬೇಕಿತ್ತು, ನಾನು ಮುಚ್ಕೊಂಡಿರ್ತಾನೆ ಅಲ್ಲಿ. ಈ ಮನೆ, ಈ ಹಳೆ ಮನೆಯ, ಅಯ್ಯೋ ನೀಟ್ ಮಾಡೋಕ್ಕಾಗದ. ಒಳ್ಳೆ ಇದಾಯ್ತು. ಅಯ್ಯೋ, ಯಾರು ಬಂದ್ರೆ ಸಾಕಲ್ಲಪ್ಪ, ಆಸ್ಪತ್ರೆ ಕರ್ಕೋಗ್ಲಿ ಅಂದ್ರೆ. ಹಾಗರಿ ಕೆಮ್ಮಲು ಬೇರೆ. ಫೋನ್ ಮಾಡೋದಂದ್ರೆ ಅವ್ರಿಗೆ ಫೋನ್ ಎತ್ತಾಗ ಮಾಡಿದ್ನು ಕಾಣಲ್ಲ. ಇವ್ರು ತಾನೇ ಒಬ್ರಾರು ತಿರುಗಿ ನೋಡ್ಬೇಡವಾ? ಹೋದಳು ಹೋಗ್ದು ಹಾಳು ಬಿದ್ದು ಹೋಗ್ಲಿ ಅಂತ ಸುಮ್ಮನಾದ್ರೇನು. ಏನು ಕೆಂಬಕ್ಕೆ ಆಯ್ತಲ್ಲ, ಎದೆ ಎಲ್ಲ ಉರಿತಾ ಕೂತದೆ. ಎದೆನೇ ನಾವು ಓದ್ಕೋತು. ಅಯ್ಯಪ್ಪ, ಬೆಳಗಾನ ನಾಳೆವನಿ ಹೋತರ ಯಾರು ಬರ್ತಾರೆ ಅಂದ್ರೆ ಯಾರು ತಿರುಗಿ ನೋಡ್ಲಿಲ್ಲ. ಅದೇನೋ ಇರ್ನಾರ್ದೆ ಇರೋ ಬಿಟ್ಕೊಳಂಗಾಯ್ತು. ಇರ್ದಾನೆ ಓಡ್ ಬಂದ್ಬಿಟ್ಟೆ ಇಲ್ಲಿ. ಅಯ್ಯೋ, ಏನು ಸತ್ತಾಗಿವ್ನಿ ಅಂತ. ಅಕ್ಕ, ಪಾರ್ವತಕ್ಕ, ಬಕ್ಕ. ರೋಜಾ, ಯಾಕ ಇವತ್ತು ಕೆಲ್ಸಕ್ಕೆ ಹೋಗಿಲ್ವಾ? ಗಾರ್ಮೆಂಟ್ಸ್ಗೆ ಹೋಯ್ತಿದ್ದಲ್ಲ? ಹ್ಞೂ ಹೋಯ್ತಾನೆ, ಇವತ್ತು ಭಾನುವಾರ ಅಲ್ವಾ? ಹ್ಞೂ ಸರಿ ಸರಿ. ಅಯ್ಯೋ ಅಂತಾನೆ ಅವ್ವ. ಎಲ್ಲ ನಿಮ್ಮವ್ವ?
ಬಾ ಮೀನಾ. ಅಕ್ಕ, ನಿಮ್ಮ ಅತ್ತೆ ಅಲ್ಲಿ ಹಳೆ ಮನೇಲಿ ಅವರೆಲ್ಲ ಹುಷಾರಿಲ್ಲ ಅಂತ ನಲ್ಲಾಡ್ತಾವ್ರೆ. ಏನ ಹುಷಾರಿಲ್ಲ? ಚೆನ್ನಾಗೇ ಹೋದ್ರಲ್ಲ. ಅಯ್ಯೋ, ಏನ್ ಚಳಿ ಜ್ವರ ಅಂತ ನಲ್ಲಾಡ್ತಾವ್ರೆ. ನಂಗೆ ಬತ್ತಿದ್ನಲ್ಲ ಕೂಗ್ತಾ ಇದ್ರು, ಯಾರಿಂಗ್ ಕೂಗಾರು ಅಂತ ಹೋದೆ. ನಿಮ್ಮ ಅತ್ತೆ ಚಳಿ ಜ್ವರ ಅನ್ಬಿಟ್ಟು ನಡುಗ್ತಾ ಇತ್ತು. ಯಾರು ಇಲ್ವಲ್ಲ, ಫೋನು ಅದೆತ್ತಾಗೋ ಹಾಕ್ಬಿಟ್ಟಿದಂತೆ. ಅದಕ್ಕೆ ಹೋಗೋಸಿ ಮನೆಯವ್ರಿಗೆ ಹೇಳ್ಬಿಡು ಅಂತ ಅಂತೂ ಅದಕ್ಕೆ ಹೇಳಕ್ ಬಂದೆ. ಅದೇನೋ ನಿನ್ನೆ ಮನೆಯೆಲ್ಲ ಕ್ಲೀನ್ ಮಾಡ್ತಿತ್ತಂತಲ್ಲ, ಮೈಕೈ ನೋವು ಬಂದು ಎಸ್ಕೊಂಬನಿ ಕಂಡೆ, ಜ್ವರ ಬಂದ್ಬಿಟ್ಟ ಕಣವ ಅಂತಿತ್ತು. ಹೋಗಿ ನೋಡಿ, ಅದೇನೋ ಕೂಗ್ತಿತ್ತು. ಹ್ಞೂ ಸರಿ ಆಯ್ತು, ಸರಿ ಕಣಕ ಅದಕ್ಕೆ ಹೇಳದ ಅಂತ ಬಂದೆ, ಹೋಯ್ತೀನಿ. ನೋಡು ನಿಮ್ಮ ಅಜ್ಜಿ ಯಾವ್ಯಾವ ನಾಟಕ ಆಡೋಳಂತ. ಯಾಕೆ ಬೇಕಿತ್ತು? ಈಗೇನು ವಯಸ್ಸು ಹುಡುಗಿ ಏನೋ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಬ್ಳೇ ಇರ್ತೀನಿ ಅಂತ. ಕೈಲಾಗ್ದಾರು ಜಂಬಕ್ಕೇನು ಕಮ್ಮಿ ಇಲ್ಲ ಮಾತ್ರ. ಉಳ್ನಾರ ಅಲ್ಲಿ ಇಲ್ಲಿ ನಾವು ಮಾಡಕ್ಕಿಲ್ಲ ಹೋಗವ, ನೀನು ಮನೆ ರೆಡಿ ಮಾಡ್ಕೊ ಇರೋವಂತ ಹೇಳಿದ್ವಾ. ಇವಳು ಹೆಚ್ಕೊಂಡು ಇವಳು ಹೋಗ್ಬಿಟ್ಟು ಹುಷಾರಿಲ್ಲ ಅಂದ್ರೆ ಬರಕ್ಕೆ ಹೇಳಿದಲ್ಲಂತೆ ನೋಡು. ಓಹೋ, ನಾವೇ ಬೇಕಾಯ್ತೇನೋ. ಅಯ್ಯೋ ಬಿಡದಾಗೆ ಬವ್ವ, ಹೋಗದ ಕರ್ಕೊ ಬರದ ಬಾ. ಈಗ ಬುದ್ಧಿ ಬರ್ತದೆ ಕಂತೆ ಅವಳಿಗೆ, ಒಬ್ರೇ ಇರಕ್ಕಾಯ್ಕಿಲ್ಲ ಅಂತ. ಹ್ಞೂ, ವಯಸ್ಸಾದ್ಮೇಲೆ ಒಬ್ರೇ ಇರೋದೇನು ಸಮಸ್ಯೆ ಏನೋ. ಅಷ್ಟ ಸುಖಕ್ಕೆ ಯಾರು ಬೇಡ. ಓದ್ಲಲ್ಲ ಮತ್ತೆ ಯಾಕೆ ಬರಕ್ಕೆ ಹೇಳಿದ್ಲು? ಅಯ್ಯೋ ಬಿಡತ್ತಾಗಾಯ್ತು, ನಡಿ ಹೋಗಿ ಕರ್ಕೊ ಬರದ, ಆಸ್ಪತ್ರೆ ಕರ್ಕೋಗದ. ಇನ್ನೇನು ಬಿಟ್ಬಿಡಕ್ಕಾಗದ, ಹೆಂಗಾರು ಮಾಡ್ಕೊಳ್ಳಿ ಅಂತ. ಅಯ್ಯೋ ನಾನು ಹೇಳಿದ್ನವ ಹೋಗು ಅಂತ, ಇದ್ದಕ್ಕಿದ್ದಂಗೆ ಜಗಳ ಮಾಡ್ಕೊ ಓಡಿದ್ಲು. ನಡಿ ಆಯ್ತು, ನೋಡದ ಏನು ಇನ್ನ ಬರ್ನಿಲ್ವಲ್ಲ ಅಂತಾರೆ. ನಡಿ ಕರ್ಕೊ ಬಂದು ಆಸ್ಪತ್ರೆಗೆ ತೋರ್ಸದ ಅನ್ಕಂದ್ ಬಾ. ಅಯ್ಯೋ ದೇವ್ರೇ, ಯಾರನ್ನೂ ಬರ್ನಿಲ್ವಲ್ಲವ್ವ. ಅಷ್ಟು ಹೋಗತ್ತಾಗೆ. ಉಫ್, ಏನು ಸುಸ್ತು ಸಂಕಟ ಬಂದಂಗೆ ಆಯ್ತದೆ. ಅಯ್ಯೋ ಅಯ್ಯೋ, ಕೆಂಬಕ್ಕೂ ಶಕ್ತಿ ಇಲ್ಲ. ರಾತ್ರಿ ಅನ್ನ ಉಂಡಾಗ ಮನಿ ಕಂಡೆ. ಅಯ್ಯೋ ಕತೆಕಂತ ಹೋಗತ್ತಾಗೆ. ಗಂಟೆಲ್ಲ ಒಣಗ್ತದೆ. ನೀರು ತಗ ಕುಡಿಯೋದಂದ್ರೆ ಎದ್ದೇಳಕೈತೇವಲ್ಲಪ್ಪ, ಕೈ ಕಾಲೇ ಸೋತ್ಕೊಬಿಟ್ಟವೆ. ಅಯ್ಯೋ ದೇವ್ರೆ, ಯಾಕೆ ಬೇಕಿತ್ತು ನನಗಿದು? ಮಾಡಿದ ಉಣ್ಕ ಇರ್ದನೆಯ ಅದೇನೋ ಅಂತಾರಲ್ಲ ಹಂಗಾಯ್ತು. ಅಯ್ಯಪ್ಪ, ಅಯ್ಯೋ ಅದೆಷ್ಟೊತ್ತಿಗೆ ಬಂದಾರೋ ಕಾಣಲ್ಲಪ್ಪ. ಇವ್ರು ಬರೋಷ್ಟ್ರೊಳಗೆ ಜೀವ ಗಿವ ಹೊಂಟೋದೇನೋ ಕಾಣೆ. ಅಯ್ಯೋ ಆಳ್ಗರ್ಯರು ಇನ್ನು ಯಾರು ಬರ್ನೇ ಇಲ್ವಲ್ಲ. ಅಯ್ಯಪ್ಪ, ಓ ಏನು ಬ್ಯಾರೆ ಊರೇನೋ. ಇವೆಣ್ಣು ಹೇಳ್ತೋ ಹೇಳಿಲ್ವೋ ಒಂದು ಗೊತ್ತಿಲ್ವಲ್ಲಪ್ಪ. ಇಲ್ಲಿಂದ ಇಲ್ಲಿಗೆ ಹೇಳಿದ್ರೆ ಬರೋಕೆ ಇಷ್ಟೊತ್ತಾ? ಇನ್ನು ಯಾರು ಬರ್ನೇ ಇಲ್ವಲ್ಲ. ಅಜ್ಜಿ, ಮಗ ರೋಜಾ ಬಂದ. ಯಾಕಜ್ಜಿ ಏನಾಯ್ತು? ಯಾವಾಗಿಂದ ಹುಷಾರಿಲ್ಲ? ಅಯ್ಯೋ ಮಗ, ನೆನ್ನೆಲ್ಲ ಚೆನ್ನಾಗೇ ಇದ್ದೆ ಕಣವ. ಮನೆಲ್ಲ ಪಾಟೆ ಹುಳ ಇದ್ದೋ ಇಲ್ಲಿ, ಒಂಚೂರು ಕ್ಲೀನ್ ಮಾಡ್ಕೊಳ್ಳೋದು ಔಷಧಿ ಹೊಡೆಸ್ದೆ. ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದು ಅಂದ್ರೆ ಹತ್ತಿ ಎತ್ತಿ ಇಳಿಕೆ ಮಾಡಿದೆ ಎಲ್ಲನೂ. ಮೈ ಕೈ ನೋವು ಬತ್ತು ಅಂತ ಅಡ್ಗೆ ಗಿಡ್ಗೆ ಮಾಡಲಿಲ್ಲ, ಹಂಗೆ ಮನಿ ಕಣ್ಣ ಹೋತಾರದ್ಕೆ ಹಿಂಗೆ ಆಗ್ಬಿಟ್ಟದೆ. ಎದ್ದೇಳಕ್ಕೆ ಆಯ್ತಲ್ಲ, ಸಳಿ ಸಳಿ ಎಂಬ್ಲು ತಲೆನೋವು ಸುಸ್ತು ಬಂದಂಗೆ ಕೈ ಕಾಲ ಬತ್ತೆಲ್ಲ. ಸರಿ ಬಾ, ಎದ್ ನಡಿ, ಆಸ್ಪತ್ರೆಗೆ ಹೋಗದ. ಅಲ್ಲ ಕಣತೆ, ಆ ಪಾಟಿ ಹೇಳ್ನಿವ ನಿಮ್ಗೆ ನಾನು ಹೋಗ್ಬೇಡಿ ಹೋಗ್ಬೇಡಿ ಅಂತ. ನಿಮ್ಗೆ ಒಬ್ರೇ ಇರಕ್ಕಾದದ? ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ನಿಮ್ಗೆ ಮಾತಾಡಕ್ಕೂ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಹಂಗೋ ಅವಳು ಹೋಯ್ತಿದ್ಲು ಬಂದು ಹೇಳಿದ್ಲು, ಇಲ್ಲಾಂದ್ರೆ ಹಂಗೆ ನಳ್ಳಾಡ್ತಿದ್ರ? ಅಯ್ಯ ಸರಿ ಬಿಡಿ, ಯಾಕೆ ಬೇಕಿದೆಲ್ಲವ? ಇಷ್ಟ ದಿನ ಸುಮ್ಮನೆ ಇದ್ರಲ್ಲ ಹಂಗಿರ್ಬೇಕು ತಾನೆ. ಈ ವಯಸ್ಸಲ್ಲಿ ಒಬ್ಳೆ ಮಾಡ್ಕೊಂತೀನಿ ಅಂದ್ರೆ ಏನೋ ಸುಲಭವ? ಹೇಳಿದ್ ಮಾತನೇ ಕೇಳಕ್ಕಿಲ್ಲ. ಅಯ್ಯೋ ಬಿಡ್ಲೆ ಆಯ್ತು, ಬರ್ಬಾರ್ದಿತ್ತು ಬಂದೆ. ಈಗೇನು ಹಿಂಗೆ ಮಾತಾಡ್ತಾ ನಿಂತ್ಕೊಂಡಿಯೋ? ಆಸ್ಪತ್ರೆ ಕರ್ಕೋದಿರೋ? ಆಯ್ತೆಲ್ಲ ಸುಸ್ತು ಸಂಕಟ, ಕೈ ಕಾಲ ಸೋತ್ಕದ್ರೆ. ಹ್ಞೂ ಆಯ್ತು ಬನ್ನಿ ಹೋಗದ ಆಸ್ಪತ್ರೆಗೆ. ಹೇಳೋದ್ ಮಾತನೇ ಕೇಳಕ್ಕಿಲ್ಲ, ಸುಮ್ಮನೆ ಆಟ ಮಾಡ್ತೀರಿ, ಹಿಂಗ್ ಮಾಡ್ಕತ್ತೀರಿ ಎಲ್ಲ. ಈ ಹಳೆ ಮನೇಲಿ ಏನ್ ಮಾಡಕ್ಕೆ ಅಂತ ಕ್ಲೀನ್ ಮಾಡ್ಬೇಕಿತ್ತು ಹೇಳಿ? ಮಾಡಕ್ ಕೆಲಸ ಇಲ್ಲ ಅಷ್ಟೇ. ಈ ಪಾಳ್ ಮನೆ ಕ್ಲೀನ್ ಮಾಡಕ್ ಬಂದಿದ್ದೀರಲ್ಲ, ಏನ್ ಹೇಳೋದು? ಸರಿ ಬನ್ನಿ ಆಯ್ತು, ಎದ್ ಬನ್ನಿ ಹೋಗದ. ಅಲ್ಲ ಅವರೇ ಡಾಕ್ಟರ್ ಮೇಲಕ್ಕಂತೆ, ಬನ್ನಿ ಹೋಗದ. ಸುಮ್ಮನೆ ಇದ್ದಿದ್ರೆ ಮನೇಲಿ ಇವೆಲ್ಲ ಆಯ್ತಿತ್ತಾ? ಒಬ್ಳೆ ಇವೆಲ್ಲಾನು ಮಾಡಿದ್ಯಲ್ಲ. ಅಯ್ಯೋ ಏನ್ ಮಾಡ್ಯವ, ಏನೋ ಮಾಡ್ಕೊಳ್ಳೋದಂತ ಹೋದೆ ಹಿಂಗಾಗೋಯ್ತು. ಸರಿ ಆಯ್ತದಳು ಹೋಗದ. ಅಯ್ಯಪ್ಪ.
ಉಫ್, ಅಯ್ಯಪ್ಪ ಅಯ್ಯಪ್ಪ. ಎದೇಳು ಎದೇಳು, ನೀನು ಬ್ಯಾಡ್ದರನ್ನೇ ಮಾಡುವೆ. ಅಯ್ಯಪ್ಪ ದೇವ್ರೆ, ಗಂಟ್ಲೆಲ್ಲ ಒಣಗ್ಬೇಕನ್ ಮಗ. ಒಂದ್ ಮೂರು ಬಿಸಿನೀರು ಕಾಯಿಸ್ಕೊಡವ. ಆಸ್ಪತ್ರೆಗೆ ಹೋಗದ ಬಾ ಫಸ್ಟು. ಹೋಗ್ಕಾಯ್ತದೆ, ಮಾತಾಡಕ್ಕೆ ಐತಲ್ಲ. ಬಿಸಿನೀರು ಕಾಯಿಸ್ಕೊಡು ಸಿಯಾ. ಹ್ಞೂ ಸರಿ, ತಡಿ ಕಾಯಿಸ್ಕೊಟ್ಟನು. ನೀರಿದ್ದವ? ಹ್ಞೂ, ಅಲ್ಲವೇ ನೋಡು ಸ್ಟೀಲ್ ಚರ್ಗೆಲಿ. ರಾತ್ರಿ ಯಾಕೆ ಒಂದನೇ ಮನೆ ಕಣ್ರಿ? ಅಯ್ಯೋ ಸುಸ್ತಾಯ್ತು ಕಲೆ, ಎಲ್ಲಾನು ಎತ್ತಿ ಇಳ್ಕಿ ಮಾಡಿದ್ನಲ್ಲ, ಅದಕ್ಕೆ ಮನೆ ಕಬಿಟ್ಟೆ. ಅಯ್ಯೋ ಆಳ್ಗರ್ ಹೇಳು. ಅಯ್ಯೋ ಮಾಡ್ಬಾರ್ದೇ ಮಾಡ್ಕತ್ತೀರಿ, ಇನ್ನೊಂದ್ಸತಿ ಹಿಂಗೆಲ್ಲ ಬರಬೇಡಿ. ಒಬ್ಳೆ ಮಾಡ್ಕತ್ತೀನಿ, ಬೇಯಿಸ್ಕೊಂತೀನಿ ಅಂತ. ಇಲ್ಲ ಬಿಡು, ತಿರ್ಗಿ ಯಾಕೆ ಬಿಡೋನೆ, ಗೊತ್ತಾಯ್ತಲ್ಲ. ಎದ್ ಬನ್ನಿ, ನಡೆಯಕ್ಕಾಗದ ಇಲ್ವಾ ಆಸ್ಪತ್ರೆಗೆ? ಅಯ್ಯೋ ಇನ್ನೇನು ಮಾಡ್ಯವ, ನಡೆಯಕ್ಕಾಗಿಲ್ಲ ಅಂದ್ರೆ ಹೆಂಗೋ ಮೆತ್ ಮೆತ್ತಗೆ ಬರ್ತೀನಿ. ಇನ್ನೇನು ಮಾಡೋಕ್ಕಾಗದು, ಡಾಕ್ಟ್ರ್ ಇದ್ದಾರಂತ. ಇರ್ತಾರ್ಕಂಡ್ ಬನ್ನಿ ನೀವು. ನಡೆಯಕ್ಕಾಯ್ಕಿಲ್ಲ ಅಂದ್ರೆ ಹೇಳಿ, ಕೂಟ್ರು ಗೀಟ್ರು ಹೇಳ್ತೀನಿ ಯಾರ್ಗಾರೆ. ಅಯ್ಯೋ ಸುಸ್ತೆಯ, ಇರ್ಲಿ ಬಿಡು, ಬೇಡ. ಯಾರಿದ್ದರು ಮೆತ್ ಮೆತ್ತಗೆ ಬರ್ತೀನಿ ನಿಧಾನಕ್ಕೆ. ನಡಿ, ನೀರು ಕಾಯಿಸಿದ್ಲ ಕೊಡು, ಕುಡ್ಕೊ ಬರ್ತೀನಿ. ಸರಿ ಆಯ್ತು. ಇನ್ನೇನ್ರಪ್ಪ ನೋಡಿ ನಮ್ಮ ಅತ್ತೆ ಹೆಂಗೆ ಮಾಡ್ಕೊಂಡವಳೆ ಅಂತ. ಸುಮ್ಮನೆ ಇರೋದು ಬಿಟ್ಬಿಟ್ಟು ಬೇರೆ ಬೇಯಿಸ್ಕೊ ತಿಂತೀನಿ ಅಂತ ಬಂದ್ಬಿಟ್ಟು ಎಲ್ಲಾನು ಮಾಡಿ ಹೆಂಗೆ ಮನಿಕೊಂಡವಳೆ ಅಂತ. ಇನ್ನು ಏನು ಮಾಡಿರಿ, ಆಸ್ಪತ್ರೆ ಕರ್ಕೋಗಿ ತೋರಿಸ್ಬಿಟ್ಟು ಮನೆ ಕರ್ಕೊಯ್ತೀನಿ. ಹಂಗೆ ವೀಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವಾಗಂತೂ ವ್ಯೂಸ್ ತುಂಬ ಕಮ್ಮಿ ಆಗಿಬಿಟ್ಟಿದೆ, ಯಾಕೆ ಅಂತ ಅರ್ಥ ಆಗ್ತಿಲ್ಲ. 3-4 ವೀಡಿಯೋ ಹಾಕ್ತಿದ್ದೀನಿ, ಆದರೂ ವ್ಯೂಸ್ ಬರ್ತಿಲ್ಲ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಯ್ಯೋ ನಡಿಲೇ.